ಸಿದ್ದರಾಮಯ್ಯ ಅವರ ಧರ್ಮ ನನ್ನ ತಾಯಿ ಅವ್ರ ಮೇಲೆ ಕೇಸ್ ಹಾಕಿದ್ರಲ್ಲ ಇವರು ಅದು ನನಗೆ ಬಹಳ ಕೋಪ ಬಂದಿತ್ತು ನಾನು ಯಾರಿಗೂ ಕೇರು ಮಾಡಲ್ಲ ಯಾರಿಗೂ ಅದು ಲಕ್ಕ ಹೋಗಲ್ಲ ನನಗೆ ಬೇಕಾಗಿರೋದು ಒಂದೇ ಜಾತಿ ಇಲ್ಲ ನೂರತ್ತು ಸೀಟ್ ಬಿಜೆಪಿ ಆರು ಸೀಟ್ ಇಂಡಿಪೆಂಡೆಂಟ್ ಯಡಿಯೂರಪ್ಪನೇ ಸಿಎಂ ಆಗೋದು ನಾನು ಹೇಳಿದ್ದು ಸಿದ್ದರಾಮಯ್ಯನೇ ಮುಖ್ಯಮಂತ್ರಿ ಆಗಬೇಕು ಅಂದೆ ಅದು ನಂದು ವೈಯಕ್ತಿಕ ಈ ಒಂದು ರಾಜಕೀಯ ಜಂಜಾಟ ಈ ಮೂರ್ ನಾಲ್ಕು ತಿಂಗಳಿಂದ ಬೇಜಾರಾಗ್ಬಿಟ್ಟಿದ್ದಾರೆ ರಾಜಕೀಯ ಸಿದ್ದರಾಮಯ್ಯ ಮೇಲೆ ಆರೋಪ ಮಾಡಿದ್ರೆ ನಾನು ಬೇಜಾರಿಲ್ಲ ಅಂತ ರಾಜಕಾರಣಿ ಸಿದ್ದರಾಮಯ್ಯ ಅವರು ಧರ್ಮಕ್ಕೆ ನನ್ನ ತಾಯಿ ಅವ್ರ ಮೇಲೆ ಕೇಸ್ ಹಾಕಿದ್ರಲ್ಲ ಇವರು ಅದು ನನಗೆ ಬಹಳ ಕೋಪ ಬಂದಿತ್ತು ಬಹಳ ಮಾಡಬಾರದು ಮಾಡಬಾರದೇನೋ ಮಾಡಿಲ್ಲ ಒಂದು ವಿಷಯ ಹೇಳ್ತೀನಿ ರಾಜ್ಯ ಜನತೆಗೆ ಕಲಿಯುಗ ಇದು ಧರ್ಮದ ಯುದ್ಧ ನಡೀತಾ ಇದೆ ಈ ಧರ್ಮದ ಯುದ್ಧದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಜಯ ಕಲಿಸ್ತಾನಂತಕ್ಕಂಥ ಮಾತಾಡಿದ್ದ ಹಂಗಂತ ಹೇಳಿ ಕಾಂಗ್ರೆಸ್ಗೆ ಹೋಗಲ್ಲ ಆ ನಾನು ಜಾತಿ ಪ್ರೇಮಿ ಅಷ್ಟೇನೆ ಜಾತಿ ಪ್ರೇಮಿ ಅಷ್ಟೇ ನಾನು ಈಗೇನು ಮೂರ್ತಿಗಳು ತಿಂಗಳು ಕೋರ್ಟ್ ಅವ್ರಿಗೆ ಕೊಟ್ಟಾಯ್ತು ಎನ್ಕ್ವೈರಿ ಮಾಡಿ ಅಂತ ಚಿಟ್ ಇತ್ತ ಇವತ್ತು ರಾಜ್ಯದಲ್ಲಿ ಐದು ವರ್ಷ ಸಂಪೂರ್ಣವಾಗಿ ಸಿದ್ದರಾಮಯ್ಯ ಆಡಳಿತ ನಡೆಸ್ತಾರೆ ಏಳು ಕೋಟಿ ಜನರ ತೊಂಬತ್ ಪರ್ಸೆಂಟ್ ಹಿಂದುಳಿದ ವರ್ಗದ ಜನರ ವಿಶ್ವಾಸ ಪ್ರೀತಿ ಸಿದ್ದರಾಮಯ್ಯ ಮೇಲೆ ಐತೆ ಕಾಂಗ್ರೆಸ್ ಅಲ್ಲ ಸಿದ್ದರಾಮಯ್ಯ વિતોચ દ્રમાયા ધેર ઇસ નો કોંગ્રેસ સિદરામય મિત્રને કોંગ્રેસ જલતપા જલતપા કરેક સિદરામય મુખ્યમંત્રી હાથ મે નો પરિશિષ્ટ જાતિઓનો મુખ્યમંત્રી આબેકો ઇ રાજતલે અલ્પસંખ્યાદ્રુ મુખ્યમંત્રી આબેકો ઇ રાજતલે આયીનદ વર્ગ ઇ રાજ્યના આનાતવને નરસબેકો કાજી અકમ્બતજી કરેક ಅದ್ರ ಸಣ್ಣ ಆರೋಪ ಬಂದೈತೆ ಅವ್ರ ಮೇಲೆ ಈ ಒಪ್ಪು ಅದೆಲ್ಲ ಅದನ್ನೆಲ್ಲ ಸರಿ ಮಾಡ್ತಾರೆ ಕಾನೂನು ಪ್ರಕಾರ ಇರೋದಾಗ್ಲಿ ಕಾನೂನು ಪ್ರಕಾರ ಇದ್ ಮಾಡ್ಲಿ ಈಗ ನನ್ ಜಮೀನು ದೊಡ್ಡ ನನ್ನ ಬಾಯಿ ನೋಡಿ ಮಾಡ್ಬೇಕು ಅದರಿಂದ ಇಷ್ಟೇ ರಾಜಕೀಯ ಪ್ರಶ್ನ ಅಲ್ಲ ಸಿದ್ದರಾಮಯ್ಯ ಒಬ್ಲಿದ್ದಲ್ಲ ಕಾಂಗ್ರೆಸ್ನ ಕೈದಿದ್ದಲ್ಲ ನಮ್ ಸಮಾಜಕ್ಕೆ ಅನ್ಯಾಯದಾಗ ಇಡೀ ಸಮಾಜ ಎದ್ದುಕೋಬೇಕು ನಮ್ ಸಮಾಜಕ್ಕೆ ಆದಾಗ ಇವಾಗ ಸಿದ್ದರಾಮಯ್ಯನವ್ರ ಮೇಲೆ ಆರೋಪ ಬಂದೈತೆ ಅದು ಸುಳ್ಳು ನಾವೆಲ್ಲ ಪ್ರತಿಭಟನೆ ಮಾಡ್ಬೇಕಾಗ ನಾನು ಬಿಜೆಪಿನಲ್ಲಿ ಇದ್ದೀನಿ ನಾನು ಮಾಡೋಕ್ಕಾಗಲ್ಲ ಸದ್ಯಕ್ಕೇ ಅಂದ್ರೆ ಬಟ್ಟೆಗೆ ಹೋಗ್ಲಿಲ್ಲ ಮೆರವಣಿಗೆ ಹೋಗ್ಲಿಲ್ಲ ಭಾಷಣ ಮಾಡಕ್ ಹೋಗಿಲ್ಲ ನಮ್ಮ ಮುನ್ಸಾಮಣಿ ಯಾವಾಗೂ ಕೈತಾ ಸಿದ್ದರಾಮಯ್ಯ ಮಲ್ಲೇಶ್ ಬಾಬು ಕರೆಕ್ಟು ಬಾಯಿ ತಗ್ ಸಿಡ್ಲಘಟ್ಟ ಚಿಂತಾಮಣಿ ಕೆಜಿಎಫ್ ಬಂಗಾರಪೇಟೆ ಮುಳಬಾಗ್ಲು ಕೋಲಾರ ಮಾಲೂರು ಮೂರು ಲಕ್ಷ ಓಟ್ ಐತ ಓಟ್ ಐತ ನಮ್ಗು ನಾವು ಎಲ್ಲ ಅದರಿಂದ ನೋಡ್ಕೊಂಡು ನೋಡ್ಕೊಂಡು ಮಾಡಬೇಕು ಸತ್ಯ ಇರ್ಲಿ ತಪ್ಪು ಮಾಡಿದ್ರೆ ಮಾಡೋಣ ಸೈಟ್ ಸೈಟ್ಗಳು ತಿಂತಾನ ಇವತ್ತು ಮನೆ ಗೇಶನ್ ಯಾರು ತಂದಾಕ್ಬೇಕು ಬೇಕಿ ಸುರೇಶ್ ಅಂತ ದುಡ್ಡಿರೋರು ಅಲ್ಲ ಸತ್ಯವ ಇದು ಸ್ವಂತ ಮನೆ ಇಲ್ಲ ಅವ್ರ ಜೊತೆನ ಕೊಟ್ಟರು ಇವತ್ತು ಕೂಡ ನಿಖರ ಹಾಕೊಂಡ್ ಅವ್ರೆ ಸಿದ್ದರಾಮಯ್ಯ ಆಸ್ತಿ ಇಷ್ಟೊಂದು ಜಾಸ್ತಿ ಮಾಡ್ಬೋದ್ ಮಾಡ್ಬೋದಾಗಿದ್ದಾನೆ ಅಂತದ್ದು ಇವ್ರಿಗೆ ಏನು ಸಿಕ್ಕಿಲ್ಲ ಅಂತೇಳಿ ಸಿದ್ಧರಾಮಯ್ಯನ ಮೇಲೆ ಆರೋಪ ಅವ್ರ ಎಂಟಿ ಮೇಲೆ ಆರೋಪ ನನ್ನ ಮನ್ಸಕ್ ನೊಂದು ನಾನು ಈ ನೀವು ಹೇಳ್ತಾ ಇದ್ದೀನಿ ಹಾಗಾಗಿ ನೀವೆಲ್ಲ ಕೂಡ ಎಚ್ಚೆತ್ಕೋಬೇಕು ಮುಂದಿನ ದಿನಗಳಲ್ಲಿ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತ್ ಚುನಾವಣೆಗಳು ಬರ್ತವೆ ಹಾಗಾಗಿ ತಾವೆಲ್ಲ ಹೋರಾಟಕ್ಕೆ ಕಡಿ ಅಂತ ಹೇಳ್ತಾ